ಮಸಾಲ ಲಚ್ಚ ಪರೋಟಾಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ ಅಜ್ವೈನ್ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ ಇದನ್ನು ಚಪಾತಿ ರೆಗ್ಯುಲರ್ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು ಆವಾಗ ಪದರ ಪದರ ಚೆನ್ನಾಗಿ ಬರುತ್ತೆ ಲಟ್ಸೋದಕ್ಕೆ ಡಿಸೈನ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಇವಾಗ ಹಿಟ್ಟು ಕಲಿಸಿದ್ದಾಯಿತು ಈ ಕನ್ಸಿಸ್ಟೆನ್ಸಿಗೆ ಕಲಿಸಿದ್ದೀನಿ ಸ್ವಲ್ಪ ಚಪಾತಿ ರೆಗ್ಯುಲರ್ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ ಚೆನ್ನಾಗಿ ನಾದಿದ್ರೆ ಸ್ಮೂತಾಗಿ ಬರುತ್ತೆ ಪರೋಟ ಇದನ್ನು ನೀಟಾಗಿ ಒಂದು ಲೆಡ್ ಕವರ್ ಮಾಡಿಬಿಟ್ಟು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ ಇವಾಗ ಟೊಮ್ಯಾಟೊ ಚಟ್ನಿಗೆ ಟೊಮ್ಯಾಟೋನ ಹುರ್ಕೊಳ್ಬೇಕು ಒಂದು ಮೂರು ಮೀಡಿಯಮ್ ಸೈಜಿನ ಟೊಮೆಟೊನ ತೊಗೊಂಡಿದ್ದೀನಿ ದಪ್ಪ ದಪ್ಪದ ಹಚ್ಚಿಟ್ಕೊಂಡಿದ್ದೀನಿ ಇದಕ್ಕಿವಾಗ ಒಂದು ಸ್ಪೂನ್ ಎಣ್ಣೆ ಸೇರಿಸ್ತಾ ಇದ್ದೀನಿ ಎರಡು ಹೆಸರು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ನಾಲ್ಕು ಹಸಿಮೆಣಸಿನ್ಕಾಯಿ ಇದನ್ನು ಇವಾಗ ಚೆನ್ನಾಗಿ ಬಾಡಿಸ್ಬೇಕಾಗುತ್ತೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ ಟೊಮೆಟೊ ಹುಳಿ ಇರುತ್ತೆ ಹುಣ್ಸೆ ಹಣ್ಣು ಇದ್ರೂ ನಡೆಯುತ್ತೆ ಆದ್ರೆ ಅದು ಹಾಕಿದ್ರೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಎಷ್ಟೇ ಟೊಮೆಟೊ ಹಾಕಿದ್ರೂ ಒಂಚೂರು ಚೂರು ಹಣ್ಣು ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಇದು ಇವಾಗ ಆಗಿದೆ ಇದನ್ನ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕಿವಾಗ ಹುರಿಗಡ್ಲೆ ಹಾಕ್ತಾ ಇದ್ದೀನಿ ಸ್ವಲ್ಪ ಕಾಯಿ ತುರಿ ಉಪ್ಪು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ಇದನ್ನಿವಾಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ ನೀರು ಹಾಕೋದೇನು ಬೇಡ ಟೊಮೆಟೊ ನೀರು ಬಿಟ್ಕೊಳತ್ತಲ್ಲ ಅಷ್ಟೇ ಸಾಕಾಗುತ್ತೆ ಬೇಕಾದರೆ ಸ್ವಲ್ಪ ನೀರು ಆ್ಯಡ್ ಅಷ್ಟೇ ಹುಣೆಮೆಣ್ಸಿನ್ಕಾಯಿ ಸ್ವಲ್ಪ ಅಚ್ಚಕಾರದ ಪುಡಿ ಹಾಕ್ತೀನಿ ಬಣ್ಣಕ್ಕೋಸ್ಕರ ಇವಾಗ ಚಟ್ನಿ ರೆಡಿಯಾಗಿದೆ ಒಗ್ಗರಣೆನ ಚಟ್ನಿಗೆ ಸೇರಿಸ್ತಾ ಇದ್ದೀನಿ ಈ ಚಟ್ನಿನ ಅನ್ನಕ್ಕೂ ಚಪಾತಿಗೂ ರೊಟ್ಟಿಗೂ ಎಲ್ಲದಕ್ಕೂ ಮಾಡ್ಕೊಳ್ಬೋದು ತುಂಬ ಚೆನ್ನಾಗಿರುತ್ತೆ ಇವಾಗ ಮಸಾಲ ಲಚ್ಚ ಪರೋಟಾಗೆ ಮಸಾಲೆ ಪುಡಿನ ಒಂದು ರೆಡಿ ಮಾಡ್ಕೊಳ್ಳೋಣ ಸ್ವಲ್ಪ ಕಸೂರಿ ಮೇಥಿ ಹಾಕಿದೆ ಚೂರೇಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಅಚ್ಚ ಮೆಣಸಿನ ಪುಡಿ ಸ್ವಲ್ಪ ಆಮ್ಚೂರು ಪೌಡರ್ ಜೀರಿಗೆ ಪುಡಿ ಗರಂ ಮಸಾಲ ಪುಡಿ ಸ್ವಲ್ಪ ಉಪ್ಪು ಹಿಟ್ಟು ಕಲಿಸೋದಕ್ಕೆಲ್ಲ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ ಸ್ವಲ್ಪ ಅರಿಶಿಣ ಪುಡಿ ಇವಾಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳೋಣ ಮಸಾಲ ಮಿಶ್ರಣ ರೆಡಿ ಆಯಿತು ಇವಾಗ ಹಾಫ್ ಆ್ಯನ್ ಅವರ್ ಆಗಿದೆ ಹಿಟ್ಟು ಚೆನ್ನಾಗಿ ಸೆಟ್ ಆಗಿದೆ ಇವಾಗ ಪರೋಟನ ಮಾಡೋಕ್ಕೆ ಶುರು ಮಾಡೋಣ ದಪ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ ಇವಾಗ ಡ್ರೈ ಪೌಡರ್ ಸ್ವಲ್ಪ ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಲಟ್ಟಿಸ್ಕೊಂಡಿದ್ದೀನಿ ಸಾಕು ಇವಾಗ ಸ್ವಲ್ಪ ಎಣ್ಣೆ ತುಪ್ಪ ಬೇಕಾದರೂ ಹಚ್ಕೊಳ್ಬೋದು ನಾನಿಲ್ಲಿ ಎಣ್ಣೆ ಹಚ್ತಾಯಿದ್ದೀನಿ ಕ್ಲೀನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು ಇವಾಗ ರೆಡಿ ಇಟ್ಕೊಂಡಿದ್ನಲ್ಲ ಈ ಮಸಾಲ ಪೌಡರು ಇದನ್ನು ಸ್ವಲ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡೋಣ ಆಗಿ ಎಲ್ಲ ಕಡೆಯೂ ಸೇರೋ ಥರ ಸ್ಪ್ರೆಡ್ ಮಾಡಬೇಕು ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದಾಯಿತು ಈಗ ಲಚ್ಚ ಪರೋಟ ಮಾಡ್ಕೊಳ್ಳೋಣ ಈ ಹಿಂದೆ ನಾನು ಶೇರ್ ಮಾಡಿದ್ದೆ ಲಚ್ಚ ಪರೋಟ ಪಾಲಕ್ ಲಚ್ಚ ಪರೋಟ ಶೇರ್ ಮಾಡಿದ್ದೆ ಪೂರ್ತಿ ಥರ ಮಾಡಿಕೊಂಡು ಇದಕ್ಕಿವಾಗ ಡ್ರೈ ಪೌಡರ್ ಸ್ವಲ್ಪ ಹಾಕ್ಕೊಂಡು ಡ್ರೈ ಗೋಧಿ ಹಿಟ್ಟನ್ನು ಲಟ್ಸ್ಕೋಬೇಕು ಸ್ಮೂತಾಗಿ ಲಟ್ಸ್ಬೇಕು ತುಂಬ ಪ್ರೆಸ್ ಮಾಡಿ ಲಟ್ಸ್ಬಾರ್ದು ಪದರಗಳು ಮುಚ್ಚೋಗ್ಬಿಡುತ್ತೆ ಈ ಸ್ಟೇಜಲ್ಲಿ ಪುಡಿ ಮಾಡಿ ಇಟ್ಕೊಂಡಿರೋ ಈ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸೇರದೇ ಇರೋರು ಸ್ಕಿಪ್ ಮಾಡ್ಬೋದು ಆಮೇಲೆ ಸ್ವಲ್ಪ ಎಳ್ಳು ಇಲ್ಲಿ ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ ಕಪ್ಪು ಎಳ್ಳಾದರೆ ಇನ್ನೂ ಒಳ್ಳೆಯದು ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಕಪ್ಪು ಇಡ್ಲಾದರೆ ಇವಾಗ ಒಂಚೂರು ಗೋಧಿ ಹಿಟ್ಟನ್ನ ಮೇಲೆ ಹಾಕ್ಕೊಂಡು ಇನ್ನೊಂದು ಚೂರು ಲಟ್ಸ್ತಾ ಹೋಗೋಣ ಇದೆಲ್ಲ ಹೊಂದ್ಕೊಂಡು ಅದರೊಳಗೆ ಸೇರಿಕೊಳ್ಳುತ್ತೆ ಇಷ್ಟಪ್ಪ ಸಾಕು ತುಂಬ ತೆಳ್ಳಗೂ ಲಟ್ಟಿಸ್ಬಾರ್ದು ಲಚ್ಚಾ ಪರೋಟನ ಯಾವಾಗಲೂ ಇವಾಗ ತವಾ ಬಿಸಿಯಾಗಿದೆ ಬೇಯಿಸೋಣ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ತುಪ್ಪನೂ ಹಾಕ್ಕೊಳ್ಬೋದು ಅವರವ್ರ ಚಾಯ್ಸು ಮಸಾಲ ಲಚ್ಚಾ ಪರೋಟ ಟೊಮೆಟೊ ಚಟ್ನಿ ಜೊತೆ ಟ್ರೈ ಮಾಡಿ ನೋಡಿ ಟೊಮೆಟೊ ಚಟ್ನಿ ಇಲ್ಲ ಅಂದ್ರೆ ದಹಿ ತುಂಬಾ ಚೆನ್ನಾಗಿರುತ್ತೆ ಅಥವಾ ಚಟ್ನಿ ಮಾಡಕ್ ಬೇಜಾರು ಅಂದ್ರೆ ಮೊಸರು ಉಪ್ಪಿನಕಾಯಿ ಯಾವ್ದ್ರ ಜೊತೆ ಆದ್ರೂ ಇದು ತುಂಬಾ ಟೇಸ್ಟಿ ಆಗಿರುತ್ತೆ ಟೊಮೆಟೊ ಈರುಳ್ಳಿ ಬಳಸಿ ಮಾಡುವಂಥ ಒಂದು ರುಚಿಯಾಗಿರೋ ಪರೋಟ ಮನೆಯಲ್ಲಿ ಏನು ತರಕಾರಿ ರೆಡಿ ಇಲ್ಲ ಅಂದಾಗ ಅಂತ ರೆಡಿ ಮಾಡ್ಕೊಳ್ಳೋವಂಥ ಟೊಮ್ಯಾಟೊ ಈರುಳ್ಳಿ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು ಮಕ್ಕಳು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕೇನು ಬೇಕು ಅಂತಲೇ ಇಲ್ಲ ತುಪ್ಪ ಅಥವಾ ಚಟ್ನಿ ಪುಡಿ ಏನಾದ್ರು ಇದ್ದರೆ ಸಾಕು ಅಷ್ಟೇ ರುಚಿಯಾಗಿರುತ್ತೆ ಸಾಫ್ಟಾಗಿ ಕೂಡ ಇರುತ್ತೆ ನೋಡ್ತಾ ಇರ್ಬೋದು ಒಳಗಡೆ ಪದ್ರ ಪದ್ರವಾಗಿ ಕೂಡ ಬರುತ್ತೆ ಇದು ತುಂಬ ಈರುಳ್ಳಿ ಎಲ್ಲ ಹಚ್ಚಿ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಉಬ್ಬಲ್ಲ ಬಟ್ ಒಳಗೆ ಪದ್ರ ಪದ್ರ ಆಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ ತಿಂತಾಯಿದ್ರೆ ಸ್ಟಾಪ್ ಮಾಡಬೇಕು ಅಂತಲೇ ಅನಿಸಲ್ಲ ಅಷ್ಟೊಂದು ರುಚಿ ರುಚಿಯಾಗಿರೋ ಪರೋಟ ಬನ್ನಿ ಹೇಗೆ ಮಾಡೋದು ಅಂತ ಈಗ ನೋಡ್ಕೊಂಡು ಬರೋಣ ಮೊದಲಿಗೆ ಒಂದು ಕಡಾಯಿನಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಎಣ್ಣೆ ಹಾಕ್ತಾಯಿದ್ದೀನಿ ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ ಒಂದು ಮೂರು ದೊಡ್ಡ ಸೈಜಿನ ಟೊಮೆಟೊನ ತೊಗೊಂಡಿದ್ದೀನಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ನಾಟಿ ಟೊಮೆಟೊ ಫಾರಂ ಟೊಮೆಟೊ ಯಾವುದಾದ್ರೂ ಹಾಕೊಳ್ಬೋದು ಇದನ್ನು ಚೆನ್ನಾಗಿ ಬಾಡಿಸ್ಬೇಕು ಇವಾಗ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗ ಹಚ್ಚಿಟ್ಕೊಂಡಿದ್ದೀನಿ ನೋಡಿ ಎಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಇದನ್ನು ಹಾಕ್ತಾ ಇದ್ದೀನಿ ಟೊಮೆಟೊ ಮೊದಲು ಹಾಕಿ ಈರುಳ್ಳಿ ಆಮೇಲೆ ಯಾಕೆ ಹಾಕಿದೆ ಅಂದರೆ ಟೊಮೆಟೊ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಈರುಳ್ಳಿ ಸ್ವಲ್ಪ ಹಾಗೆ ಇದ್ದರೂ ಪರವಾಗಿಲ್ಲ ಪರೋಟ ಬೇಯಿಸುವಾಗ ಚೆನ್ನಾಗಿ ರೋಸ್ಟ್ ಆಗುತ್ತೆ ಇದರಲ್ಲಿ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾನ ಹಾಕ್ತೀನಿ ಕಸೂರಿ ಮೇಥಿ ಎರಡು ಟೇಬಲ್ ಸ್ಪೂನಷ್ಟು ಕಸ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ಕಸೂರಿ ಮೇತಿ ಹಾಕೋದ್ರಿಂದ ಇದಕ್ಕೆ ತುಂಬ ವಿಶೇಷವಾದ ರುಚಿ ಕೊಡುತ್ತೆ ಇದನ್ನು ಮಿಸ್ ಮಾಡದೆ ಹಾಕ್ಕೊಂಡ್ರೆ ಒಳ್ಳೆಯದು ಅಚ್ಚಕಾರದ ಪುಡಿ ಒಂದು ಟೀ ಸ್ಪೂನಷ್ಟು ಅಚ್ಚಕಾರದ ಪುಡಿ ಹಾಕಿದೆ ಗರಂ ಮಸಾಲೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಆಪ್ಷನಲ್ಲೂ ಬೇಡ ಅಂದರೆ ಬಿಡ್ಲಬೋದು ಹಾಕಿದ್ರೆ ಒಳ್ಳೆ ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಈಗ ಟೊಮೆಟೊ ಈರುಳ್ಳಿ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಗಟ್ಟಿಯಾಗೋಯಿತು ಟೊಮೆಟೊ ನೀರು ಬಿಟ್ಕೊಂಡಿತ್ತು ಆ ನೀರು ಕೂಡ ಇವಾಗ ಹಿಂಗಿ ಗಟ್ಟಿಯಾಗಿದೆ ಈ ಸ್ಟೇಜಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಬಟ್ಲಷ್ಟು ಎಷ್ಟು ಬೇಕಾದರೂ ಹಾಕೋದು ಕೊತ್ತಂಬರಿ ಸೊಪ್ಪು ಹೆಚ್ಚು ಕಡಿಮೆ ಹಾಕಿದಷ್ಟು ಚೆನ್ನಾಗಿರುತ್ತೆ ಈಗ ಸ್ಟೋವ್ ಆಫ್ ಮಾಡ್ತಾಯಿದ್ದೀನಿ ಇದು ಮಸಾಲೆ ರೆಡಿ ಆಯಿತು ಇದೀಗ ಕಂಪ್ಲೀಟಾಗಿ ತಣ್ಣಗಾಗಬೇಕು ತಣ್ಣಗಾದಮೇಲೆ ಗೋಧಿ ಹಿಟ್ಟಲ್ಲಿ ಹಾಕಿ ಕಲಿಸ್ಕೊಳ್ಳೋದು ತಣ್ಣಗಾಗೋದಕ್ಕೆ ಬಿಡಬೇಕು ಈ ಮಿಶ್ರಣ ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ ಈಗ ಗೋಧಿ ಹಿಟ್ಟು ಹಾಕಿ ಇದನ್ನು ಕಲಿಸ್ಕೊಳ್ಳೋಣ ಇದಕ್ಕೀಗ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕೋದು ನೀರು ಹಾಕೋದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿದ್ರೆ ಪರೋಟಗಳು ಚೆನ್ನಾಗಿ ಬರುತ್ತೆ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗಬೇಕು ಇದನ್ನು ಚೆನ್ನಾಗಿ ಹೊಂದಿಸ್ಕೊಂಡು ಕಲಿಸ್ಬೇಕು ಕಲಿಸೋದ್ರಲ್ಲೇ ಇರೋದು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಕಲಿಸ್ಬೇಕು ಎಷ್ಟು ಹಿಟ್ಟು ಹಿಡಿಯುತ್ತೆ ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀರು ಹಾಕೋ ಅವಶ್ಯಕತೆ ಮೋಸ್ಟ್ಲಿ ಬರಲ್ಲ ಹಂಗೆ ತೀರಾ ಹಾಕಬೇಕು ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ಬೋದು ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು ನಾನಿಲ್ಲಿ ನಾಟಿ ಟೊಮೆಟೊ ಹಣ್ಣು ಬಳಸಿದ್ದರಿಂದ ನಾಟಿ ಟೊಮೆಟೊ ಹಣ್ಣಲ್ಲಿ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ ಅದೇ ಫಾರಮ್ ಟೊಮೆಟೊ ಬಳಸಿದ್ರೆ ಒಂಚೂರು ನೀರು ಬೇಕಾಗುತ್ತೆ ಅಷ್ಟೊಂದು ನೀರು ಬಿಟ್ಕೊಳ್ಳಲ್ಲ ಇದು ಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ ನಾಟಿ ಟೊಮೆಟೊ ಆದ್ರಿಂದ ನೀರೇ ಹಾಕಿಲ್ಲ ಹಾಗೆ ಕಲಿಸಿದ್ದೀನಿ ಇದನ್ನು ರೆಗ್ಯುಲರ್ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು ಉಪ್ಪು ಖಾರ ಎಲ್ಲ ಆ ಗೊಜ್ಜಿನಲ್ಲೇ ಹಾಕಿರೋದ್ರಿಂದ ಮೇಲೇನೂ ಹಾಕೋದು ಬೇಡ ಕಲಸಿದ್ದಾಯ್ತು ಮೇಲೆ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಚ್ಚಿ ಒಂದು ಹತ್ತು ನಿಮಿಷ ಸೆಟ್ ಆಗೋದು ಬಿಡೋಣ ಭಾಳ ಹೊತ್ತು ನೆನೆಸಬೇಕು ಅಂತಲೂ ಏನಿಲ್ಲ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು ಟೈಮ್ ಇಲ್ಲ ಅಂತಂದರೆ ಇಮಿಡಿಯೇಟಾಗಿ ಕೂಡ ಮಾಡ್ಕೊಳ್ಬೋದು ಇದು ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದದಲ್ಲೇ ಆಗಿದೆ ನೋಡಿ ಕನ್ಸಿಸ್ಟೆನ್ಸಿನಲ್ಲಿ ಕಲಸಿಟ್ಕೊಂಡಿದ್ದೀನಿ ಈಗ ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಡ್ತೀನಿ ಈಗ ಪರಾಟಗಳನ್ನ ಲಟ್ಟಿಸ್ಕೊಳ್ಳೋಣ ಹತ್ತು ನಿಮಿಷ ಹಿಟ್ಟು ಸೆಟ್ಟಾಗಿದೆ ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಮೇಲುಗಡೆ ಲಟ್ಟಿಸ್ಕೊಳ್ತೀನಿ ಎಣ್ಣೆ ಹಚ್ಚಿ ಫೋಲ್ಡ್ ಮಾಡ್ಕೊಂಡು ಮಾಡಿದ್ರೆ ಪದ್ರೆ ಆಗಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಟ್ರಯಾಂಗ್ಯುಲರ್ ಶೇಪಲ್ಲಿ ಮಾಡ್ಕೊಳ್ಬೋದು ಇಲ್ಲ ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಳ್ಬೋದು ಇಲ್ಲ ರೆಗ್ಯುಲರ್ ಚಪಾತಿ ಲಟ್ಟಿಸ್ತೀವಲ್ಲ ರೌಂಡ್ ಶೇಪಲ್ಲಿ ಆ ಥರ ಕೂಡ ಮಾಡ್ಕೊಳ್ಬೋದು ಇದು ತಿನ್ನೋದಕ್ಕಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾ ಇದ್ರೆ ಸ್ಟಾಪ್ ಮಾಡೋಕ್ಕೆ ಆಗಲ್ಲ ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಪರೋಟ ತುಂಬ ತೆಳ್ಳಿಗೇನು ಲಟ್ಸೋದು ಬೇಡ ಪದರ ಪದರ ಆಗಿ ಚೆನ್ನಾಗಿ ಬರುತ್ತೆ ತುಂಬ ತೆಳ್ಳಗೆ ಲಟ್ಸಿದ್ರೆ ಅಷ್ಟು ಉಬ್ಬಲ್ಲ ಆಮೇಲೆ ಲಟ್ಸುವಾಗ ಎಡ್ಜ್ಜಸ್ ಪ್ರೆಷರ್ ಕೊಟ್ಟು ಲಟ್ಟಿಸ್ಬೇಕು ಮದ್ದಿದಾಗ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಉಬ್ಬಿ ಬರುತ್ತೆ ತಿನ್ನುವಾಗ ಚೆನ್ನಾಗಿರುತ್ತೆ ಪದ್ರವಾಗಿ ಈಗ ಲಟ್ಸಿದ್ದಾಯಿತು ನಾನಿಲ್ಲಿ ಈ ಇಷ್ಟು ತಿಕ್ನೆಸ್ಸಲ್ಲಿ ಲಟ್ಸಿದ್ದೀನಿ ಹೆಂಚು ಕಾದಿದೆ ಪರೋಟ ಬೇಯಿಸ್ಕೊಳ್ಳೋಣ ಎಣ್ಣೆ ಅಥವಾ ತುಪ್ಪ ಯಾವುದು ಹಾಕಿದ್ರೂ ಚೆನ್ನಾಗಿರುತ್ತೆ ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ ಅವಿಷ್ಕಾರದಲ್ಲಿ ಸುಮಾರು ವೆರೈಟಿ ಪರೋಟಗಳನ್ನು ನಾನು ಇದುವರೆಗೂ ಮಾಡಿ ತೋರಿಸಿದ್ದೀನಿ ಈವನ್ ಟೊಮ್ಯಾಟೊ ಪರೋಟ ಕೂಡ ಮಾಡಿದ್ದೀನಿ ಅಂದರೆ ಅದು ಬೇರೆ ಮೆಥಡಲ್ಲಿ ಈಗ ಮಾಡ್ತಾ ಇರೋದೇ ಬೇರೆ ಮೆಥಡು ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡಿ ತುಂಬ ವೆರೈಟಿ ಪರೋಟಗಳು ನಿಮಗೆ ಸಿಗುತ್ತೆ ಕೆಲವು ಸಲ ಬೆಳಗಿನ ತಿಂಡಿಗಾಗಲಿ ರಾತ್ರಿ ಊಟಕ್ಕಾಗಲಿ ಏನು ರೆಡಿ ಇರೋಲ್ಲ ತರಕಾರಿ ಎಲ್ಲ ಖಾಲಿಯಾಗಿ ಹೋಗಿರುತ್ತೆ ಏನಾದರೂ ಬೇಗ ಮಾಡಿಕೊಳ್ಬೇಕು ಅಂತ ಅಂದಾಗ ಈರುಳ್ಳಿ ಟೊಮೆಟೊ ಅಂತೂ ಎಲ್ಲ ಟೈಮಲ್ಲೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಂಥ ಟೈಮಲ್ಲಿ ಈ ಪರೋಟ ಬೆಸ್ಟ್ ಆಪ್ಷನು ಬೇಗ ಮಾಡ್ಕೊಂಡ್ಬಿಡ್ಬೋದು ತುಂಬ ಪ್ರೊಸೀಜರು ಅಂತಲೂ ಏನಿಲ್ಲ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು ಬ್ಯಾಚುಲರ್ಸ್ರಂತೂ ಇದು ಬೆಸ್ಟು ಆಮೇಲೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ ಮಧ್ಯಾಹ್ನ ತಿನ್ನುವ ಕೂಡ ಇದು ಗಟ್ಟಿಯಾಗಲ್ಲ ನಾರಾಗಲ್ಲ ಫ್ರೆಶ್ ಆಗಿರುತ್ತೆ ಸ್ಪೈಸಿಯಾಗಿರುತ್ತೆ ಹುಡುಗರು ಮಕ್ಕಳೆಲ್ಲ ತುಂಬ ಇಷ್ಟಪಡುವಂಥ ಒಂದು